ಎಲ್ರಿಗೂ thank you so much. ನೀವೆಲ್ಲರೂ ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ನಮಗೆ ವಿಶ್ ಮಾಡಿರಿ ನಮ್ದು anniversary ಸಲುವಾಗಿ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
और हमेशा मुस्कुराते रहो, दिन दुगना रात चौगुना तरक्की रहे।
ಎಲ್ರಿಗೂ ನಮಸ್ಕಾರ. Welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಾಮಿ. ನಾವು ನಾಲ್ಕು ಜನ ಕಲ್ತ್ ಕೇಸಿಂದ ನೋಡ್ರಿ, ಈಗ ಗುಡಿಗೆ ಹೊಂಟಿವಿ ನೋಡ್ರಿ. ಯಾಕಂದ್ರೆ ಇವತ್ತು ನಮ್ಮದು anniversary ಅದ. ಬೆಳಗ್ಗೆ ಹಿಡಿದು ನಾನು ಯಾವುದು ಬ್ಲಾಗ್ ಅದು ಏನೂ ಮಾಡಿದ್ದಿಲ್ಲ. ಈಗ ಎಲ್ಲರೂ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಎಲ್ಲ ನೀರು ತುಂಬಿ ಮಾಡಿ ಈಗ ಗುಡಿಗೆ ಹೊಂಟಿವಿ ನೋಡ್ರಿ. ಬರ್ರಿ, ಈಗ ಗುಡಿಗೆ ಹೋಗಮ್ಮ. ಇವ ಎಲ್ಲ ಕಾಣಿಸಲ್ಲ ಈಗ ನನ್ನ ಹೀರೋ.
ಹಣ್ಣು ತೊಲತ್ತ ನೋಡ್ರಿ, ಸುಮ್ಮ ಗುಡಿಗೆ ಹೋಲತ್ತೀವಿ ನೋಡಮ್. ಪ್ರಸಾದ್ ಸಲಿಂದ ಕೊಡಬೇಕು ಏನೋ. ಬಾಳೆಹಣ್ಣು ತೊಂಡಳಿಗೆ ಮತ್ತೇನು ತೋಳೋ ಏನು ತೋಳು.
ಗುಡಿಗೆ ಹೋಗ್ಲಕತ್ತೀವಿ ನೋಡ್ರಿ, ಬಾಳೆಹಣ್ಣು ತೊಗೊಳತ್ತೀವಿ ಪ್ರಸಾದದಾಗ. ಸ್ವೀಟ್ ತೊಗೊಂಬಂದ್ರೆ ಹೋಗಲಿ ಆಗ್ಯಾರ, ಅದಕ್ಕೆ ಬಾಳೆಹಣ್ಣು ಒಯ್ತಿಸೆ ಪ್ರಸಾದ ಕೊಡ್ತೀವಿ. ಬರ್ರಿ ಹೋಗಮ್ಮ. ನೋಡ್ರಿ, ಇಲ್ಲಿ ಈಗ ಗುಡಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಮೊದಲು ಈ ಕಡೆ ಎಲ್ಲ ಇತ್ತಲ್ರಿ, ಈಗ ಒಳಗೆ ಮಾಡ್ದಾರ ನೋಡ್ರಿ ಆ ಕಡೆ. ಈಗ ನೋಡ್ರಿ, ಈಗ ಗುಡಿಗೆ ಬಂದೀವಿ ರೀ ಫ್ರೆಂಡ್ಸ್ ನಾವು. ಸೊ ಇಲ್ಲ ಪಂಡಿತ್ಜಿ ಅವ್ರು ಅರಲ್ರಿ, ಅವ್ರ ಕೈಯಾಗ ಕೊಟ್ಟಿವ್ರಿ ಬಾಳೆಹಣ್ಣು. ತೊಂಬ ಈಗ ತರ್ಲಕ್ ಹೋಗ್ಯಾರ್ರಿ. ಈಗ ಶಿವ ಮಂದಿರ್ ಬಂದೀವಿ ನೋಡ್ರಿ ನಾವು. कुछ है क्या पंडित जी, आज इतना अच्छे से बना रखा है?
सोमवार है, सोमवार को माला चढ़ाते हैं।
अच्छा, अच्छा, अच्छा। अच्छा, अच्छा।
ओम कार्तिकेश्वराय नमो नमः। कर्पूरं वा कायं कर्मजं वा श्रवणनयनजं वा मानसं वा अपराधं वेदमवितं वा सर्वमेतत् क्षमस्व श्री महादेव शंभो काशी विश्वनाथाय नमो।
चिक्कू हंगे सीधा
ऐसे ऐसे करके नीचे रख देना। ये ओम गोविंदा।
करता हूँ, रुक जा, बार बार फोन मत करो। रुक जा, अभी करता हूँ। मैं मंदिर हूँ, क्या हो गया?
सब गीला गया था। तू भी थोड़ा ले ले, पूरा वो दे दे। देख रहे हो?
ನೋಡ್ರಿ, ಈಗ ನಮ್ಮ ದರ್ಶನ ಅದು ಎಲ್ಲ ಇತ್ತು ಚಂದನತ್ತ. ಸೊ ಆ ಕಡೆ ಶನಿ ದೇವ್ರಿಗೆ ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ಕಿಸಿಂದ್ರ ಹೋಗ್ತೀವಿ ನೋಡ್ರಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೆ ಡೆಲ್ಲಿ ಗುಡಿಗಳು ಹೆಂಗೆ ಅನ್ಸ್ಲತ್ತವ? ಇಲ್ಲಿ ಒಂದೇ ಗುಡಿಯಾಗ ಎಲ್ಲ ದೇವರುಗಳು ಸಿಗ್ತಾರೆ ನಿಮಗೆ ಒಂದೇ ಜಾಗದಾಗ. ಸೊ ಇದಕ್ಕೆ ಫುಲ್ ಮಸ್ತ್.
ಮಾಡಿಫೈ ಮಾಡಿ ನೋಡ್ರಿ, ಎಲ್ಲ ಕಡೆ AC ನೋಡಿ, AC ನೋಡಿ.
ಮಸ್ತ್ ಮಾಡ್ಯಾರ. ಮೊದಲೆಲ್ಲ ಫ್ಯಾನ್ ಇದ್ದು, ಈಗೆಲ್ಲ ಫ್ಯಾನ್ಗಳು ಭೀ ಎಲ್ಲ ಬೇರೆ ಮಾಡ್ಯಾರ, ಆ ಟೈಪ್ ಫ್ಯಾನ್ಸ್ಗಳು ಮಾಡ್ಯಾರ್ರಿ. ಎಲ್ಲ ಚಂದ ಮಾಡ್ಯಾರ.
AC ಬಿ ಸ್ಟಾರ್ಟಿಂಗ್ ಬಂದದ.
ಈಗ ಆ ಕಡೆ ನಡ್ರಿ, ಶನಿ ದೇವ್ರಿಗೆ ನಮಸ್ಕಾರ ಮಾಡ್ರಿ. ಬರ್ರಿ ಇಲ್ಲಿ ಚಿಕ್ಕು, ಇಲ್ಲಿ ನಮಸ್ಕಾರ ಮಾಡ್ಬರ್ರಿ.
बढ़िया भगवान की वायरल हो, चारों तरफ जय जयकार हो, देही सौभाग्य मानो भगवती प्रदेश में माता रानी सदा आपके ऊपर कृपा करें, हमेशा चिर सौभाग्यवती आपको रखें, हमेशा ही स्वस्थ रहे, आनंदमय रहे, बच्चों का बढ़िया उज्जवल भविष्य हो, एक पढ़ाई लिखा करके भगवत्याः जय हो सदा जोड़ी ऐसे ही हमेशा बनी रहे, परमात्मा की कृपा से हमेशा मंगल रहे, आनंदमय रहे, जीवन रहे, हमेशा सुखी रहे, ठीक है, हमेशा स्वस्थ रहे, मैया माँ भगवती की कृपा हो।
ಆ ಕಡೆ ತಗೋ, ಹಚ್ಕೋ. ನೋಡ್ರಿ, ನಾವು ದೇವ್ರ ದರ್ಶನ ಅದು ಎಲ್ಲ ಮಾಡ್ಕೊಂಡು, ಮೊದಲು ಬೇರೆ ಪಂಡಿತವ್ರು ಪೂಜಾ ಮಾಡ್ಸಿರಿ, ಯಾವಾಗ್ಲೂ ಇವರೇ ಮಾಡಿಸ್ತಾರ.
इसने फोन पे से
ಮತ್ತು ಇವ್ರನ್ನು ಮತ್ತಿನ್ನ ಇಬ್ಬರಿಗೆ ರೊಕ್ಕ ಅದು ಕೊಟ್ಟೆವು, ಎಲ್ಲ ಮಾಡಿದೆ, ಪ್ರಸಾದ ಅದು ಕೊಟ್ಟರು. ವಾಪಸ್ ಮತ್ತೆ ಅದು ಹಾರ ಹಾಕಿಸ್ದವ್ರು, ನಾ ಹಾಕಿಸ್ತೀನಿ, ನಾ ಒಮ್ಮೆ ಇನ್ನೊಮ್ಮೆ ಪೂಜೆ ಮಾಡಿಸ್ತೀನಿ ಅಂತ. ಸೊ ಎರಡೆರಡು ಸಲ ಹಾರ ಹಾಕಿಸಿ ಪೂಜಾ ಅದು ಮಾಡಿಸ್ದವ್ರು ನೋಡ್ರಿ, ಖುಷಿ ಆಯಿತು. ರೊಕ್ಕ ಏನು ಬರ್ತಾವ ಹೋತಾವ ಹೋದಿಲ್ಲ, ಹಾಂ. ಬಟ್ ಈ ಮೆಮೊರಿ, ಇವು ಟೈಮ್ ಇಲ್ರಿ, ಇವು ವಾಪಸ್ ಬರಂಗಿಲ್ಲ, ಹೋಗಂಗಿಲ್ಲ. ಸೊ ಇದ್ದಷ್ಟು ದಿನ 4 ದಿನ ಜೀವನ ಅದ ರೀ, ಖುಷಿ ಖುಷಿಯಾಗಿರಾಮಿ, ಇದೇ ರೀತಿ ನಿಂತ ಬದಕ್ ಬಾಳಮ್ಮ ಅಂತ ಹೇಳ್ಕೊತ ನಡ್ರಿ ಈಗ ಮನೆಗೆ ಹೋಗಮ್ಮಿ. ಬೆಳಗ್ಗೆ ಹಿಡ್ದು ಯಾವುದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ, ಫುಲ್ ಡೇ ಮರೆ ಮಕ್ಕೋದು, ತಿನ್ನೋದು, ಉಣೋದು, ಎಂಜಾಯ್ ಮಾಡೋದೇ ಆಗಿತ್ತು.
पापा इनने चीटिंग किया हमारे साथ। पापा चीटिंग किया है।
ಸೊ ಯಾಕೆ?
देखो वहाँ पे उनने कैसे बनाया ना, लाइन लाइन से बनाया ना खंभों पे, वहाँ लाइन लाइन से नहीं है खंभे।
अरे नहीं, पहले ऐसा था, वैसा था, फिर वैसा हुआ, फिर ऐसा आया, फिर चार टाइप का है।
हाँ अरे लेकिन वो जो थे ना चार खंभे, उन पे लाइन लाइन से है ना।
ನಡ್ರಿ ಈಗ ಹೋಗಂ ಬರ್ರಿ. ಇದೇ ಶಿವ ಮಂದಿರ ನೋಡ್ರಿ, ಇಲ್ಲೇ ನಮ್ಮ ಮನೆ ಬಲ್ಲೇ ನಿಯರ್ ಬೈ ಅದ ರೀ ಫ್ರೆಂಡ್ಸ್. ಸೊ ಈಗ ಮನೆಗೆ ಹೊಂಟಿ ನೋಡ್ರಿ. ಇದು ಸಂಜೆ ಭಯ್ಯಾಗ ಆರ್ತಿ ಭಾಬಿ ಫೋನ್ ಮಾಡ್ಬಿಡು. ನಾ ಆರ್ತಿ ಭಾಬಿ ಫೋನ್ ಮಾಡ್ತೀನಿ, ಸಂಜೆ ಭಯ್ಯ ಫೋನ್ ಮಾಡ್ಕೊ.
देखो इंग्लिश, हिंदी, मैथ्स, साइंस, SST, Sanskrit और
ಇಂದ್ರೆ ನಿದ್ದಿನೇ ಮುಗಿಯಲ್ರಿ, ಇನ್ನತನ ನಿದ್ದೆ ಮುಗಿಯಲಾಗ್ಯದ.
ಬೋರ್ಡ್ ಮ್ಯಾಗ ಜಾಸ್ತಿ ಇರಂಗಿಲ್ಲ, ಗೊತ್ತಿಲ್ಲ ನನಗೆ ಕೇಳೋದು ಈಗ.
ಹೌದು, ಬರಾಬರಿ ಅದು.
ನೋಡ್ರಿ, ಐತಿ ಗುಡಿ ಕಾರ್ಯಕ್ರಮ, ಈಗ ಮನೆ ಹೊಂಟಿವಿ ವಾಪೀಸ.
ಬರ್ರಿ, ಸಾಬರ್ ಐಸ್ ಕ್ರೀಮ್ ತಿನ್ಲತ್ತಾರ ನೋಡ್ರಿ. ಏನು ಬೂಮ್ ಬೂಮೋ ಏನು ಗುಮ್ ಗುಮೋ. ಪನ್ನೀರ್ ತಗೊಳಕ್ ಬಂದೀವ್ರಿ ನಾವು ಇಲ್ಲಿ. ಮಟರ್ ಬಿ ಹೇನಾ? ಇಲ್ಲೇ ಮಾರ್ಕೆಟ್ದಾಗೆ ಬಂದೀವಿ ನೋಡ್ರಿ. ಇವ್ರದಲ್ಲಿ ಒಳಗೆ ಶಾಪ್ ಅದ, ಇಲ್ಲಿ ಬಿ ಇಟ್ಟಾರ ಅವ್ರ ಬಂಡಿ. ಸೊ ಇಲ್ಲೇ ತೊಗೊಂಡು ಹೋಲತ್ತಿಗೆ ಜಲ್ದಿ ಜಲ್ದಿ ಅಲ್ಲಿ ಒಳಗೆ ಹೋಗಮ್ ಬ್ಯಾಡಲ್ಲತ್ತ ನೀವು. ಸೊ ಈಗ ಜಲ್ದಿ ಜಲ್ದಿ ತೊಗೊಂಡು ಹೋಗಮ್ರಿ.
ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ನಡ್ತಾವ ಮಸ್ತತೆ. ಪನ್ನೀರ್ ಮಾಡ್ತಾವ.
ಪರೋಟ ಮಾಡ್ಲತ್ತೀನಿ ರೀ.
ಪರೋಟ.
ಎಣ್ಣೆ ಚಪಾತಿನೂ ಚಪಾತಿ ಅಂತೂ ಈ ಕಡೆ ಪರೋಟ ಅಂತಾರಲ್ರಿ. ಸೊ ಈಗ ಜಲ್ದಿ ಜಲ್ದಿ ಈಗ ಅಡಿಗೆ ಮಾಡೋದ್ ನಡ್ದದ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಮಸಾಲೆ ಹುರ್ಕೊಲತ್ತೀನಿ ಪನ್ನೀರ್ ಸಲುವಾಗ. ಉಳ್ಳಾಗಡ್ಡಿ ಟಮಾಟೆ ಎರಡು ಫ್ರೈ ಮಾಡ್ಕೊಲತ್ತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಸಾಲೆ ಎಲ್ಲ ಹಾಕಿ ಸೇನ ಜಲ್ದಿ ಈಗ ಮಟರ್ ಪನ್ನೀರ್ನು ಮಾಡ್ಕೋಬೇಕ್ರಿ ನಾ ಜಲ್ದಿ ಜಲ್ದಿ. ಈಗ ಬಕ್ಕುವ ಕೆಲಸಗಳ ಈಗ.
ಸರಿ ಸರಿ ಸರಿ, ಮಾಡ್ಕೊ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ, ಚಪಾತಿ फुलके फुलके।
ಪಿಕು ಏನ್ ಮಾಡತ್ತಿ ಮಮ್ಮ ನೀ?
पनीर वही है, जा फ्रिज में से ले ले।
ಅಲ್ಲೇ ಅವನು ನೀರು.
अबे उसमें नॉर्मल है, जा ठंडा पी ले।
ನೋಡ್ರಿ, ಈಗ ರೊಟ್ಟಿ ಗಿಟ್ಟಿ ಎಲ್ಲ ಆಗ್ಯಾವ, ಮಸ್ತ್ ಪಲ್ಯ ನಡ್ದದ.
ಒಂದ್ ಜರನೆ ಸರಿ, ಒಂದ್ ಜರನೆ.
ಈಗ ಬಡ ಬಡ ಈಗ ಮಟರ್ ಪನ್ನೀರ್ ಪಲ್ಯ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಚಪಾತಿ ರೀ ಆಯ್ತು ರೀ, ಫುಲ್ಕೆ ರೆಡಿ ಆಯಿತು. ಮತ್ತಂದ್ರೆ ಈಗ ಪನ್ನೀರಲ್ಲಿ ಫ್ರಿಜ್ನಾಗ ಇಟ್ಟು ನೋಡಿ, ಮಟರ್ ಅಷ್ಟೇ ಹೊರಗೆ ತೆಗೆದಿಟ್ಟಿರ. ಏನು ಪಟ್ಟಂತ ತೊಗೊಂಬಾದ್ರು.
ಈಗ ನೋಡಿ ಗಾಯ್ಸ್, ಈಗ ಮಮ್ಮಿಗೆ ಈಗೆಲ್ಲ ಅದಕ್ಕೆ ಪೀಚಳಿ ಪೀಚಿಳು ಈಗ ಅದ್ರಾಗ ಈಗ
ಉಳ್ಳಾಗಡ್ಡಿ ಟಮಾಟರ್ ಫ್ರೈ ಮಾಡ್ಕೊಂಡು ಕೇಸಿನ ನೋಡ್ರಿ, ಇದ್ರಾಗ ಕೊತ್ತಂಬರಿ ಹಾಕೇಸಿನ ಚಂದನ ಅದು ಪೇಸ್ಟ್ ಮಾಡ್ಕೊಂಡಿದ್ರಿ ಫ್ರೆಂಡ್ಸ್. ಅದು ಹಾಕಿನಿ. ಈಗ ಬೆಳ್ಳುಳ್ಳಿ ಹಾಕ್ಲತ್ತೀನಿ, ತೇಜ್ ಪತ್ತ ಹಾಕಿನಿ. ಈಗ ಸಾಸಿವೆ ಎಣ್ಣಿದಾಗ ಮಾಡ್ಲತ್ತೀನಿ ರೀ ನಾ. ಉಪ್ಪು ಇದು ಅಲತ್ತದ್ರಿ ಈಗ. ಈಗ ನೋಡಿ, ये छोटा अग्रवाल तो हंसता है, ये छोटा अग्रवाल तो हंसने लग गया है। कहाँ आए हो, कहाँ आए
चूने निकली वहां से यहाँ तक आने में भाई।
कहाँ आए हो?
ये तो घर में दो
अरे अब तो भाभी और ये हो गया, ये और होशियार हो गए।
हाँ।
और होशियार हो गए। ओए गुंडी गुंडी।
मोटा नहीं होता बस।
ಫ್ರೆಂಡ್ಸ್, ಈ ಮಮ್ಮಿ ಮಾಡ್ಲತ್ತಾಳ ನೋಡ್ರಿ ಪಲ್ಯ ಸ್ಟಾರ್ಟ್. ಅಚ್ಚಾ, ಪಲ್ಯ, ಓ ಛೀ, ಸಾರಿ, ಜೀರಾ ರೈಸ್.
ಜೀರಾ ರೈಸ್ ಮ್ಯಾಗ ಇಲ್ಲಿ ಅಲ್ಲಿ ಪಲ್ಯ ರೆಡಿ ಆಲತ್ತದ. ಇನ್ನೊಂದು ಸ್ವಲ್ಪ ಇವು ಕುದಿಲಿ, ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಪನ್ನೀರ್ ಕಟ್ ಮಾಡಿ ಹಾಕ್ತೀನಿ. ಈಗ ಮಿಕ್ಕಿ ನೋಡಿ ಹ್ಯಾಂಗೆ ತಿಂದನ್ರಿ ಈಗ. ಇಟ್ಟು ಚಾವು ನನ್ನ ಮಿಕ್ಕಿ ಇದು ಎಣ್ಣೆ.
ಇಚಾ ಬತ್ತಿ ಹಂಗೆ ತಿಂತಾರ, ಹಂಗೆ ತಿಂದ ನಾವ ಇಚಾ ಬತ್ತಿ ನಂಗೆ.
ಹಾಂ, ಎಣ್ಣೆ ಖಲಾಸ್ ಆಗ್ಯದ, ಅದಕ್ಕೆ ಅದು ಬೇರೆ ಎಣ್ಣೆ ಹಾಕಿ ಪಾಣೆ ಹೊಡ್ತೀನಿ.
ಕಟ್ ಮಾಡ್ಲತ್ತಾಳ ನೋಡ್ರಿ ಪನ್ನೀರ್, ಸಣ್ಣ ಸಣ್ಣ ಸ್ಲೈಸ್ ಪೀಸಸ್.
ಸಣ್ಣ ಸಣ್ಣ ಇಲ್ಲ ಅಣ್ಣ, ದೊಡ್ಡ ದೊಡ್ಡನೇ ಅವ.
ದೊಡ್ಡ ದೊಡ್ಡ ನಂಗೆ ಗೊತ್ತಿಲ್ಲಲ್ಲ.
ಮತ್ತು ನೋಡ್ರಿ, ಈ ಕಡೆಗ ಜೀರಾ ರೈಸ್ ಜೊತೆ ಅದಕ್ಕೆ ಲೆಮನ್ ರೈಸ್ ಮಾಡಿಬಿಟ್ರಿ. ಅದಕ್ಕೆ ಸ್ವಲ್ಪ ನಿಂಬಿಕೆ ಇತ್ತಲ್ಲ ಒಂದು ಕಟ್ ಮಾಡಿದ್ದು, ಅದಕ್ಕೆ ನಾ ಏನಂದ್ರೆ ಸರಿ ನಿಂಬು ಹಾಕಿ ಅದಕ್ಕೆ ಲೆಮನ್ ರೈಸ್ ಮಾಡ್ಬಿಡಮ್ಮಂತ ಲೆಮನ್ ರೈಸ್ ನೋಡ್ರಿ. ಅಲ್ಲಿ ನೋಡಿ, ಪಲ್ಯ ಅಷ್ಟೊಂದು ಕುದಿತೈತೆ ಅದಾಗ. ಮಟರ್ ಪನ್ನೀರ್ನು ರೆಡಿ ಆಯ್ತು ನೋಡ್ರಿ. ಈಗ ಚಪಾತಿನೂ ರೆಡಿ ಆಗ್ಬಿಟ್ಟಾವ. ಐತಿ, ಈಗ ಏನಿಲ್ಲ, ಸೀದಾ ಊಟನೇ ಮಾಡೋದು ನೋಡ್ರಿ ಎಲ್ಲರೂ. ಹೀರಾ फोन भाई साहब।
आंखें में पलक नहीं झपकेगा, नहीं अभी देख लियो। जब मैं मोबाइल देख रहा हूँ, पलक नहीं झपके एक बार भी। हाँ, चाहे तुम 1 मिनट तक मोबाइल करो, तुम पलक नहीं झपकेगा।
जब मैं इसका वो करती हूँ, हूँ ना, कुछ नहीं, बहुत अच्छे से करवाता है।
कसम से मैं बता रहा हाँ।
मतलब ना, मैं तुम्हारे साथ में हॉस्पिटल आती थी ना, उसका असर है ये असर उसका है। ये मासूम है। झूठ बोल रहे हो तुम दोनों, इसके बदनाम करते हो।
बदनाम नहीं कर रहे, ये बड़ा होने के बाद पता नहीं क्या क्या गुल खिलाएगा।
लड़का, मैं इतना मासूम हूँ, ये दोनों बदनाम कर रहे हैं, है ना श्रेय, है ना? बदनाम कर रहे हैं ना तुझे? ए संतोष, कुछ बोल उसका साइड ले।
संतोष की साइड में देख रहे हैं आपके बाद देख, पलक नहीं झपकी जब से लेके अभी तक है नहीं।
नहीं हो। संतोष की साइड
अभी आएगा ना थोड़ा, फिर उसको खिलाऊंगा चिकन मटन सब।
Chicken mutton.
बेटा, तेरे घर नहीं भेजने वाली मैं। चिकन मटन सिखाएगा।
कोई नहीं।
तो यही रहेगा बेटा।
नहीं, कितना स्ट्रांग हाथ पकड़ रखा है, देखना। वो फोटो खींच रहा है क्या तेरा? तेरा फोटो खींच रहा है वो।
इसीलिए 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 साइलेंट है वो।
नहीं तो तुम ना फोन खोल के बैठी रहो।
अरे, फोन खोल के साइलेंट।
चलो।
बैठ ना।
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಈಗ ಆರತಿ ಭಾಬಿ ನೋಡ್ರಿ ಕೇಕ್ ಮಾಡ್ಕೊಂಡ್ ಬಂದಾರ.
कीड़े।
ಇಲ್ಲಿ ಬಿಸ್ಕಿಟ್ ಮ್ಯಾಗ ನೋಡ್ರಿ AS ಹೆಂಗ್ ಬರ್ದಾರ ನೋಡ್ರಿ. ಅದು ನೋಡ್ರಿ ನೀವು ಎಲ್ಲಕ್ಕಿಂತ ಮಸ್ತ್ ಏಕ್ದಮ್ ಸೂಪರ್ ಆಗಿ ಬರ್ದಾರ ನೋಡ್ರಿ. ತೋ ಭಾಬಿನೇ ಕೇಕ್ ಮಾಡ್ಕೊಂಡ್ ಬಂದಾರ. ಹೆಂಗದ ಏನು ಏನ್ ಸುದ್ದಿ ಅಂತ ನಂಗೆ ನೀವೆಲ್ಲರೂ ಹೇಳ್ರಿ. ಅಂಡ್ ಯಾರ್ಯಾರು ವಿಶ್ ಮಾಡತ್ತೀರಿ ಎಲ್ಲರಿಗೂ thank you so much. ನೀವು ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈಗ ಇದು ಕೇಕ್ ಕಟ್ ಮಾಡ್ಬೇಕಂತಲ್ಲತ್ತೀವ್ರಿ ನಾವು. ತೋ ಬರ್ರಿ ಈಗ ಕೇಕ್ ಕಟ್ ಮಾಡಮ್.
Happy anniversary to you, both you, both of you. Happy anniversary, both of you. Happy anniversary.
चलो भाई चलो, एक दूसरे को केक खिलाओ। डम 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 डिम डिम डम।
केक कटेगा, सब में बटेगा, केक कटेगा, सब में बटेगा।
ಕೇಕ್ ಮಸ್ತ್.
मस्त है ना?
बहुत मस्त है।
वो इसको देखो फ्रेंड्स, ये अपने राज में है।
आपके लिए।
ये आप।
अरे फैन।
फैन उड़ा रहे, उड़ा दो उसे भी।
ಅದು ಇರಲ್ಲ, ಅದು ಸ್ಮೆಲ್ ಮಸ್ತ್ ಹೊಂಟದ ಅದು.
मैंने इसलिए थोड़ा सा फैन कम किया।
भैया, मेरे भाई, भाई पहले ओ श्रेय, तुमको बाद में मिलेगा। तुम्हारे हिस्से का तुम्हारे मम्मी पापा ने खा लिया।
मेरे हिस्से का टंगड़ी कबाब बाद में।
ये देखो, भाभी, उसके हिस्से का तंगड़ी कबाब।
देखो लाके दो।
हाँ, बोलेगा वो।
कुछ नहीं करना आपको, मेरा एड्रेस देना है बस।
नहीं चाहिए। हमारी किस्मत आपने ना बर्तन धोने में छोड़ दिया।
नहीं, एक बेटी तो होना चाहिए ना भाभी। बराबर। ये नहीं आ रहा, ये नहीं आ रहा।
इधर भी, इधर भी, इधर इसको भी, श्रेय को भी बुला के आ।
और पीछे जा। हाँ, आप आएंगे ना। अब ले, अब ले।
तुझे बताओ।
चलो भाई, सबकी बाइक मेरी तरफ से।
ನೋಡ್ರಿ ಫ್ರೆಂಡ್ಸ್, ಫೈನಲಿ ನೋಡ್ರಿ ಈಗ ಪಾರ್ಟಿ ಮುಗೀತು, ಎಲ್ಲ ಮುಗೀತು. ಈಗ ಮಸ್ತ್ ಅನ್ನತ್ತೆ ಈಗ ಊಟ ಮಾಡಮಂತ. ಮಟರ್ ಪನೀರ್, ಪರೋಟೆ ಮತ್ತಂದ್ರ ಜೀರಾ ರೈಸ್ ಮಾಡೇನ್ರಿ. ಬರೀ ಈಗ ಊಟ ಮಾಡಮಂತ. And thank you so much भैया भाभी, आप दोनों इतने प्यार से केक लेके आए और हमारे को इतना ज्यादा आशीर्वाद दिया, उसके लिए and thank you so much.
एक गिफ्ट भी है, एक गिफ्ट भी लाए हम लोग।
ये क्या गिफ्ट है?
गिफ्ट है हमारी तरफ से नहीं, श्रेय की तरफ से gift है।
श्रेय की तरफ से गिफ्ट है।
क्या गिफ्ट है?
श्रेय लाया gift।
क्या गिफ्ट है?
लाया, श्रेय लेके आया।
किया जाए।
ओए, हट जा।
बोला था आपको लाने के लिए।
हट जा। हड्डी में कबाब, ओ छी, कबाब में हड्डी। Side please.
क्या हो गया? उई, उई।
ये कितना पिंक मेरे को पसंद भी है।
अब इसकी फोटो बनवा के हम कल देंगे, कल परसों देंगे।
फोटो भी बनवा के दे रहे हो भाई, ऐसा गिफ्ट मिलना चाहिए। ऐसा, हाँ, ऐसा गिफ्ट मिलना चाहिए।
All in one.
हाँ, Frame भी दे रहे और फोटो भी दे रहे।
free.
तुम यहाँ लगाओगे अपने घर में।
वो तुम्हारे डीपी में जो लगी ना, वो वाली फोटो अच्छी है।
हाँ, वो सबको पसंद है हमारे घर पे। Thank you, thank you so much. पकड़ो इधर इसको। ನೋಡ್ರಿ, ಆರತಿ ಭಾಬಿ ಕೊಟ್ಟಾರ ನೋಡ್ರಿ ಗಿಫ್ಟ್ ಇದು.
अरे, इधर देखो।
ऐसे ही रहो तुम लोग, ऐसे ही खुश रहो।
भैया पकड़ना।
जैसे
अबे हटना, कबाब में हड्डी।
बहुत खुश रहे।
जैसे तुम्हारे यहाँ ये दोनों खुश खुश दिख रहे हैं।
इधर तो देखो सारे। चलो इधर देखो सारे, सारे पकड़ो, पकड़ो। से चीज।
ನೋಡ್ರಿ ಫ್ರೆಂಡ್ಸ್, ಈಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ, ಈಗ ಊಟ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಈಗ ಮಟರ್ ಪನ್ನೀರ್ ಮಾಡೀನ್ರಿ, ಮತ್ತಂದರ ಚಪಾತಿ ಮಾಡೀನ್ರಿ, ಮತ್ತಂದ್ರ ಸ್ವಲ್ಪ ಲೆಮನ್ ರೈಸ್ ಮಾಡೀನಿ, ರೊಟ್ಟಿ ಅವ್ರಿಗೆ ಬೇಕಾದ್ರೆ ಉಂಡ್ರ ಉಣಲಕ್ಕ ಅಂತ ಕೇಸಿನ, ಉಪ್ಪಿನಕಾಯಿ, ಉಪ್ಪು, ಮತ್ತಂದ್ರೆ ಶೇಂಗಾದ ಹಿಂಡಿ.
कॉल तो किया था एक बार।
ನಂಬಲ್ಲಿ ಯಾರು ಹರ ಇಲ್ಲಿ? ಶ್ರೇಯ್ ಮಹಾರಾಜ್ ಅವ್ರ ಹರ ನೋಡ್ರಿ. ಶ್ರೇಯ್ भाई वीडियो कैसा देखता है भाभी। ಈಗ ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. भाभी, कैसा बना है खाना? आपका जितना तो अच्छा नहीं बना। मैं सोची थी पनीर तुमको ही लगाऊंगी, तुमने इतना देर कर दिया, इतना लेट आए तुम दोनों। हाँ, इतना लेट आए तुम लोग।
पनीर की सब्जी बहुत बड़ी मस्त बनी है।
नहीं, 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 तुम्हारे जितनी अच्छी नहीं, तुम अच्छा बनाती।
अच्छी वो बनाती है, सुमिता बनाती है पनीर।
हाँ, उस दिन ना बहुत टेस्टी बना था।
सुमिता से अच्छी बनाती है वो, जिनके यहाँ अपन गए थे।
ನೋಡ್ರಿ, ನಮ್ದೆಲ್ಲರದು ಊಟ ಅದು ಎಲ್ಲ ಆಯ್ತು, ಮಸ್ತ್ ಅನ್ನತ್ತ ಶಿಸ್ತ್ ಅನ್ನತ್ತ. ಇವ್ರಿಬ್ರು ನೋಡಿ ಮಾತಾಡ್ ಕೇಳ್ಕೊತ ಮಾತು ಕೇಳ್ಕೊತ ದಪ್ಪಂದ್ ಮಕ್ಕೊಂಬಿಟ್ರು. ನಾವೆಲ್ಲರೂ ಕತಿ ಹೇಳ್ಕೋತ ಕುಂತಿದ್ವಿ ಊರಿಂದೆಲ್ಲ. ಅಥವಾ ಈಗ ಇವ್ರು ಹೋಲಕತ್ತಾರ. ಶ್ರೇಯ್ ಇವನು ಮಕ್ಕೊಂಡಿದ್ದ, ಈಗ ಎದ್ದ ನೋಡ್ರಿ ಫ್ರೆಂಡ್ಸ್. ಓಯ್ ಶ್ರೇಯ್, ಓಯ್ ಹೀರೋ, भाभी साड़ी कैसे लग रही है? अच्छी लग रही है?
12:15 बज गए।
ಹಾ, ಇಲ್ಲಿ ನೋಡ್ರಿ ಅವಂದಾಗ ಶ್ರೇಯ್ ನೋಡಿ, ಶ್ರೇಯ್ ಮಹಾರಾಜ್ ನೋಡಿ, ಶ್ರೇಯ್ ಮಹಾರಾಜ್, ಬಾಯ್ ಬಾಯ್. नहीं, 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 श्रेय, श्रेय, बाय बाय। इधर भैया, good night cutie pie, bye bye, good night. Thank you so much इतना प्यार से केक बनाने के लिए और आने के लिए। Thank you दोनों को, दोनों अग्रवाल को thank you.
तीन तीन।
ನೋಡ್ರಿ ಈಗ ಅತ್ತಿ ಭಾಬಿ, ಸಂಜು ಭಯ್ಯ, ಶ್ರೇಯ್ ಎಲ್ಲರೂ ಹೋಗ್ಬಿಟ್ರು. ಇವ್ರು ನೋಡ್ರಿ ಅಪ್ಪ ಮಕ್ಕಳು ಇಷ್ಟು ಜನ ಅಲ್ಲೊಬ್ಬರು ಇಲ್ಲೊಬ್ಬರು ಎಲ್ಲರೂ ಮಕ್ಕೊಂಡ್ರೆ. ಊಟ ಅದೆಲ್ಲ ಇಲ್ಲೇ ಇಟ್ಟಿನ್ರಿ. ಈಗ ನಾ ಎಲ್ಲ ಈಗ ಡ್ರೆಸ್ ಚೇಂಜ್ ಮಾಡ್ಕೇಸಿನಿ ನೋಡ್ರಿ. ಎಲ್ಲ ಸಾಮಾನುಗಳೆಲ್ಲ ಎತ್ತಿಡ್ಬೇಕು. ರಾತ್ರಿ 12:30 ಆಲಕತ್ತದ್ರಿ ಫ್ರೆಂಡ್ಸ್ ಟೈಮ್. ಇವ್ರು ನೋಡ್ರಿ ಎಲ್ಲರೂ ಮನ್ಕೊಂಡು ಬಿಟ್ಟಾರೆ. ಈಗ ನಾ ಒಬ್ಬಾಕಿನೇ ಎಚ್ಚರಿಕಿದ್ದೀನಿ. ಈಗೆಲ್ಲ ಈ ಸಾಮಾನುಗಳೆಲ್ಲ ಎತ್ತಿ ಮಾಡ್ಕೇಸಿಂದ್ರ ಮನ್ಕೋಬೇಕು ನೋಡಿ. I hope ನಿಮ್ಮೆಲ್ಲರಿಗೆ ಇದೊಂದು ಸಣ್ಣದಾದಂಥ ವ್ಲಾಗ್ ಇಷ್ಟ ಆಗಿರ್ಬೇಕು ನಮ್ದು ಆ್ಯನಿವರ್ಸರಿದು. ಸಂತೋಷ್ ಹೋಗಿ ಕೇಕ್ ಅದು ತೊಗೊಂಡು ಬರ್ತೀನಿ ಅಲ್ಲತ್ತಿದ, ಬಟ್ ಸರ್ ಭಾಬಿ ಅಂದರು, ಇಲ್ಲ ನಿಮ್ಮ ಅಣ್ಣ ಇಲ್ಲೇ ಮಾಡಂದ್ರೆ ಮನೆಗೆ ಮನೆಗೆ ಮಾಡತ್ತೀನಿ.
ಸೊ ಅವ್ರದ್ದು ಯಾಕೆ ಮನ್ಸು ಮರ್ಯಾದೆ ಅಂತ ಕೇಸಂದ್ರ ಅವ್ರನ್ನು ಕೇಕ್ ತೊಗೊಂಬಂದ್ರು. ಮಸ್ತ್ ಅಂತ ಟೇಸ್ಟಿಯಾಗಿ ಕೇಕ್ ಇತ್ತು. ಸೊ ನಮಗೂ ಭಾಳ ಖುಷಿ ಆಯ್ತು, ಅವರಿಗೂ ಖುಷಿ ಆಯಿತು. ಸೊ ಮಿನಿ ಆದ ಸೆಲೆಬ್ರೇಷನ್ ಮಾಡಿದೆವು ನೋಡ್ರಿ ಎಲ್ಲರೂ. ಊರಾಗಿದ್ದರೆ ಬ್ಯಾರೆನೇ ಆಗ್ತಿತ್ತು, ಬಟ್ ಪರವಾಗಿಲ್ಲ, ಎಲ್ಲಿ ಭೀ ನಡೀತದೆ, ಹೌದಲ್ರಿ? ಆ್ಯಂಡ್ ಆ ಸೀರೆ ಹೆಂಗೆ ಅನ್ಸ್ಲತ್ತದ್ರಿ ನಂದು? ಚಂದ ಅನ್ಸ್ಲಕತ್ತದ. ಸಂತೋಷನ್ ಬಟ್ಟಿ ನನ್ನ ಸೀರೆ ಹೆಂಗೆ ಅನ್ಸ್ಲತ್ತದ ಅಂತ ಎಲ್ಲರೂ ನಂಗೆ ಕಮೆಂಟ್ನಾಗ ಹೇಳಿ. ಸಿಕ್ಕಾಪಟ್ಟೆ ಮಸ್ತ್ ಅದ ಅಲ್ರಿ ಇದ್ರ ವರ್ಕ. ಬಟ್ ಇದಕ್ಕೇನೋ ಟಿಶ್ಯೂ ಸೀರೆ ಏನೋ ಅಂತಾರಂತಪ್ಪ, ಫುಲ್ ಹಿಂಗೆ ಉಬ್ಬಿ ಉಬ್ಬಿ ನಿಂದರ್ಲಾಕತ್ತದ ಇದು. ಬಟ್ ಸರಿಯಾಗದ, ಹಂಗೇನಿಲ್ಲ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡಿ ಫ್ರೆಂಡ್ಸ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.